ನಮಸ್ಕಾರ ಸ್ನೇಹಿತರೆ, ಪಿಂಚಣಿ ಯಾರ್ಯಾರು ಪಡಿತಾ ಇದ್ರಿ, ಸೊ ಪ್ರತಿಯೊಬ್ಬರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸುಮಾರು ಎರಡು ಸಾವಿರದ ಎರಡ್ನೂರವರೆಗೂ ಕೂಡ ನಿಮ್ಗೆ ಉಚಿತವಾಗಿ ಸಿಗ್ತಕ್ಕಂಥದ್ದು. ಈಗಾಗಲೇ ಏನ್ ಪಿಂಚಣಿ ಸಿಗ್ತಾ ಇದೆ ಅದರೊಳಗೆ ಈ ಒಂದು ಪಿಂಚಣಿ ಕೂಡ ಸೇರಿಸಿ ಡಬಲ್ ಪಿಂಚಣಿ ಆಗ್ತಕ್ಕಂಥದ್ದು. ಸೊ ಈಗಾಗಲೇ ಒಂದು ವಿಡಿಯೋದಲ್ಲಿ ತಿಳಿಸಿದೆ, ಆದ್ರೆ ಬಹಳಷ್ಟು ಜನ ಕ್ವಶನ್ಸ್ ಅನ್ನ ಮತ್ತೆ ಮತ್ತೆ ಕೇಳ್ತಾ ಇದ್ರಿ, ಸರಿಯಾಗಿ ಅರ್ಥ ಆಗಿಲ್ಲ ಕಾಣಿಸುತ್ತೆ. ಸೊ ಅದಕ್ಕೋಸ್ಕರ ನಾನು ಮತ್ತೊಂದು ವಿಡಿಯೋದಲ್ಲಿ ಕ್ಲಿಯರ್ ಆಗಿ ತಿಳಿಸ್ತಾ ಇದ್ದೀನಿ. ಈ ಒಂದು ಪಿಂಚಣಿ ಸೌಲಭ್ಯ ಏನ್ ಹೆಚ್ಚಳ ಆಗ್ತಾ ಇದೆ ಕೇಂದ್ರ ಸರ್ಕಾರದಿಂದ, ಸೊ ಹಾಗಾದ್ರೆ ಎಷ್ಟು ಪಿಂಚಣಿ ಹೆಚ್ಚಳ ಆಗ್ತಾ ಇದೆ, ಯಾರಿಗೆ? ಇಲ್ಲಿ ಸುಮಾರು ಪಿಂಚಣಿದಾರರು ಇರ್ತಾರೆ, ಅಂಗವಿಕಲರು ಬೇರೆ ಇರ್ತಾರೆ, ವಿಧವಾ ಮಹಿಳೆಯರು ಬೇರೆ ಇರ್ತಾರೆ, ಅರವತ್ತು ವರ್ಷ ವರ್ಷ ಮೇಲ್ಪಟ್ಟವರು ಬೇರೆ ಇರ್ತಾರೆ, ಇನ್ನು ತಮ್ಮ ಗಂಡಂದಿರು ತೀರಿ ಹೋಗಿರ್ತಾರೆ, ಅಂದ್ರೆ ಆ ನೌಕರಿಯಲ್ಲಿ ಇರ್ತಾರೆ, ಸರ್ಕಾರಿ ಗೌರ್ಮೆಂಟ್ ನೌಕರಸ್ಥರಿರ್ತಾರೆ, ಅವರು ಕೂಡ ತೀರಿ ಹೋಗಿದ್ದ ಕಾರಣಕ್ಕಾಗಿ ಅವರ ಪೆನ್ಷನ್ ಆ ಮಹಿಳೆಯರಿಗೆ ಬರ್ತಾ ಇರತ್ತೆ, ಹೆಂಡತಿಯರಿಗೆ. ಸೊ ಹೀಗಾಗಿ ಅವ್ರಿಗೂ ಕೂಡ ಪೆನ್ಷನ್ ಬೇರೆ ಇರುತ್ತೆ. ಸೊ ಇಂಥದ್ರಲ್ಲಿ ಯಾರಿಗೆ ಹೆಚ್ಚಳ ಆಗ್ತಾ ಇದೆ ಅನ್ನುವಂಥದ್ದನ್ನು ಕೂಡ ಮುಖ್ಯವಾಗಿ ತಿಳ್ಕೊಳ್ಬೇಕು. ಮತ್ತೆ ಈ ಒಂದು ಪಿಂಚಣಿಯನ್ನ ಹೆಚ್ಚಳ ಮಾಡ್ಬೇಕಂದ್ರೆ ನಾವ್ ಏನೇನ್ ಡಾಕ್ಯುಮೆಂಟ್ಸ್ ಗಳನ್ನ ಎಲ್ಲಿ ಹೋಗಿ ಸಬ್ಮಿಟ್ ಮಾಡ್ಬೇಕು, ಹೇಗೆ ಅರ್ಜಿಯನ್ನ ಸಲ್ಲಿಸ್ಕೊಳ್ಬೇಕು, ಪ್ರತಿಯೊಂದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಯಾರ್ಯಾರು ಈಗಾಗಲೇ ಅರ್ಜಿ ಸಲ್ಲಿಸ್ಬಿಟ್ಟು ಪಿಂಚಣಿ ಪಡಿತಾ ಇದ್ರಿ, ಸೊ ಅಲ್ಲಿ ಹೋಗಿ ಇಲ್ಲಿ ಹೋಗಿ ಡಾಕ್ಯುಮೆಂಟ್ಸ್ ಕೊಡುವಂತಹ ಅವಶ್ಯಕತೆ ಏನಿಲ್ಲ. ಯಾರು ಅರ್ಜಿ ಸಲ್ಲಿಸಿಲ್ಲ ಅವ್ರ ಅರ್ಜಿಯನ್ನ ಸಲ್ಲಿಸಬಹುದಾಗಿರುತ್ತೆ. ಅದನ್ನು ಕೂಡ ಹೇಗೆ ಅನ್ನುವಂಥದ್ದನ್ನ ತಿಳಿಸ್ತೀನಿ. ಒಟ್ಟಾರೆಯಾಗಿ ಈ ಒಂದು ಪಿಂಚಣಿಯ ಬಗ್ಗೆ ಸಂಪೂರ್ಣವಾಗಿ ನಾವು ಒಂದೇ ವಿಡಿಯೋದಲ್ಲಿ ಮಾಹಿತಿಯನ್ನ ತಿಳಿಯೋಣ. ಸೊ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಲಿ ಅಂದ್ರೆ ಇದೇ ರೀತಿ ಹೊಸ ಹೊಸ ಲೇಟೆಸ್ಟ್ ಆಗಿ ಅಪ್ಡೇಟ್ ಗಳನ್ನ ಕೊಡ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ಬರು ಮುಖ್ಯವಾಗಿ ಅಲ್ಲಂತ ಸೆಟ್ ಮಾಡ್ಕೊಂಡ್ರೆ ಎಲ್ಲ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ. ಅಲ್ಲಿಂದ ಡೈರೆಕ್ಟ್ ಆಗಿ ವಿಡಿಯೋಸ್ ಗಳನ್ನ ನೋಡ್ಕೊಳ್ಬಹುದು. ಈಗ ನಾನು ಡೈರೆಕ್ಟ್ ಆಗಿ ಟಾಪಿಕ್ ಬಂದ್ಬಿಡ್ತೀನಿ ವೀಕ್ಷಕರೇ. ಈ ಒಂದು ಪಿಂಚಣಿದಾರರಲ್ಲಿ ಸಾಕಷ್ಟು ಹಲವಾರು ಕ್ಯಾಟಗರೀಸ್ ಇರ್ತವೆ. ಅಂದ್ರೆ ಈಗ ಹೇಳಿದಿನಲ್ಲ, ಅರವತ್ತು ವರ್ಷ ಮೇಲ್ಪಟ್ಟವ್ರು ಬೇರೆ, ಈ ಕಡೆ ವಿಧವಾ ಮಹಿಳೆಯರು ಬೇರೆ, ಅಂಗವಿಕಲರು ಬೇರೆ ಇರ್ತಾರೆ. ಅದರಲ್ಲಿ ಬೇರೆ ಬೇರೆ ಇರುತ್ತೆ. ಮತ್ತೆ ಅಂಗವಿಕಲರಲ್ಲಿನೇ ಹೆಚ್ಚಿನ ಅಂಗವಿಕಲತೆ, ಈಗ ಕೈ ಕಾಲುಗಳು ಎರಡೂ ಇರೋದಿಲ್ಲ, ಅವರಿಗೆ ಮತ್ತೆ ಬೇರೆ ಪಿಂಚಣಿ, ಹೆಚ್ಚಿನ ಪಿಂಚಣಿ ಇರುತ್ತೆ. ಮತ್ತೆ ಕೈ ಇಲ್ಲದವರಿಗೆ ಕಡಿಮೆ ಪಿಂಚಣಿ ಇರುತ್ತೆ. ಈಗ ಕೈ ಒಂದೇ ಇರಲ್ದವ್ರಿಗೆ ಒಂದು ಸಾವಿರ ರೂಪಾಯಿ ಕೊಡ್ತಾರಂತ ಅನ್ಕೊಳ್ಳಿ ಎಕ್ಸಾಂಪಲ್. ಇನ್ನು ಕೈ ಮತ್ತೆ ಕಾಲಿಲ್ಲಪ್ಪ ಅಥವಾ ಎರಡು ಕೈಗಳಿಲ್ಲ, ಅವರಿಗೆ ಎರಡು ಸಾವಿರ ಅಥವಾ ಮೂರ್ ಸಾವಿರ ರೂಪಾಯಿ ಈ ರೀತಿ ಹೆಚ್ಚಿನ ಪಿಂಚಣಿಯನ್ನ ಅಂಗವೈಕಲ್ಯತೆ ಆಧಾರದ ಮೇಲೆ ಕೊಡ್ತಕ್ಕಂಥದ್ದು. ಈ ರೀತಿ ಪಿಂಚಣಿ ಡಿವೈಡ್ ಆಗಿ ಬರ್ತಕ್ಕ ಬರ್ತಾ ಇರತ್ತೆ, ಓಕೆನಾ. ಸೊ ಅದಕ್ಕೋಸ್ಕರ ನಾವ್ ಏನು ಎಂತ ಅನ್ನೋದು ತಿಳ್ಕೊಳ್ಳೋದು ಬಹಳ ಮುಖ್ಯವಾಗಿರುವಂತದ್ದು. ಇಲ್ಲಿ ಕೇಂದ್ರ ಸರ್ಕಾರದಿಂದ ಆಗಿರುವಂತಹ ಪಿಂಚಣಿ ಹೆಚ್ಚಳ ಯಾವ ಯಾವ ರಾಜ್ಯದಲ್ಲಿ ಎಷ್ಟೆಷ್ಟು ಪಿಂಚಣಿ ಹೆಚ್ಚಳ ಆಗಿದೆ, ಅದೇ ರೀತಿಯಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಪಿಂಚಣಿ ಹೆಚ್ಚಳ ಆಗಿದೆ ಅನ್ನುವಂಥದ್ದನ್ನ ನೋಡೋಣ. ಉತ್ತರ ಪ್ರದೇಶದಲ್ಲಿ ಕೂಡ ಹೆಚ್ಚಳ ಆಗಿದೆ, ಕರ್ನಾಟಕ ರಾಜ್ಯದಲ್ಲಿ ನಮ್ಮ ರಾಜ್ಯದಲ್ಲಿ ಕೂಡ ಹೆಚ್ಚಳ ಆಗಿದೆ. ಸುಮಾರು ಏಳು ರಾಜ್ಯಗಳ ಪೈಕಿ ನಮ್ಮ ರಾಜ್ಯನೂ ಕೂಡ ಇದೆ. ಇದು ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಬರೀ ಏಳು ರಾಜ್ಯದಲ್ಲಿ ಪಿಂಚಣಿ ಹೆಚ್ಚಳ ಆಗಿದೆ, ಅದರಲ್ಲಿ ನಮ್ಮ ರಾಜ್ಯನೂ ಕೂಡ ಇದೆ. ಬಿಹಾರ, ಮಧ್ಯಪ್ರದೇಶದಲ್ಲಿ ಹೆಚ್ಚಳ ಆಗಿದೆ, ಹರಿಯಾಣದಲ್ಲಿ ಹೆಚ್ಚಳ ಆಗಿದೆ, ಮಹಾರಾಷ್ಟ್ರದಲ್ಲಿ, ರಾಜಸ್ಥಾನದಲ್ಲಿ ಹೆಚ್ಚಳ ಆಗ್ತಕ್ಕಂಥದ್ದು. ಹಾಗಾದ್ರೆ ಯಾವ ಯಾವ ರಾಜ್ಯದಲ್ಲಿ ಎಷ್ಟೆಷ್ಟು ಪಿಂಚಣಿ ಹೆಚ್ಚಳ ಆಗಿದೆ, ಮುಖ್ಯವಾಗಿ ನಮ್ಮ ಕರ್ನಾಟಕ ರಾಜ್ಯವನ್ನ ತಿಳ್ಕೊಳ್ಳೋಣ.
ಒಂಬತ್ನೂರರಿಂದ ಎರಡು ಸಾವಿರದ ಎರಡ್ನೂರವರೆಗೂ ಕೂಡ ಪಿಂಚಣಿ ಹೆಚ್ಚಳ ಆಗಿದೆ. ಉತ್ತರ ಪ್ರದೇಶದಲ್ಲಿ ಐದುನೂರರಿಂದ ಹದಿನೈದು ನೂರು ಅಂದ್ರೆ ಒಂದು ಸಾವಿರದ ಐದ್ನೂರವರೆಗೂ ಕೂಡ ಹೆಚ್ಚಳ ಆಗಿದೆ. ಇನ್ನು ಬಿಹಾರ ರಾಜ್ಯದಲ್ಲಿ ಆರು ಸಾ ಆರ್ನೂರರಿಂದ ಎರಡು ಸಾವಿರವರೆಗೂ ಕೂಡ ಪಿಂಚಣಿ ಹೆಚ್ಚಳ ಆಗಿದೆ. ಮಹಾರಾಷ್ಟ್ರದಲ್ಲಿ ಎಂಟುನೂರರಿಂದ ಎರಡು ಸಾವಿರವರೆಗೂ ಕೂಡ ಪಿಂಚಣಿ ಹೆಚ್ಚಳ ಆಗಿದೆ. ಹರಿಯಾಣದಲ್ಲಿ ಒಂದು ಸಾವಿರದ ಎರಡ್ನೂರರಿಂದ ಎರಡು ಸಾವಿರದ ಐದ್ನೂರವರೆಗೂ ಕೂಡ ಪಿಂಚಣಿ ಹೆಚ್ಚಳ ಆಗಿದೆ. ಮಧ್ಯಪ್ರದೇಶದಲ್ಲಿ ಒಂದು ಸಾವಿರದಿಂದ ಮೂರು ಸಾವಿರವರೆಗೂ ಕೂಡ ಪಿಂಚಣಿ ಹೆಚ್ಚಳ ಆಗಿದೆ. ರಾಜಸ್ಥಾನದಲ್ಲಿ ಏಳು ಸಾವಿರ ಏಳ್ನೂರ ಐವತ್ತರಿಂದ ಎರಡು ಸಾವಿರದ ಐದ್ನೂರವರೆಗೂ ಕೂಡ ಪಿಂಚಣಿ ಹೆಚ್ಚಳ ಆಗ್ತಕ್ಕಂಥದ್ದು. ಸೊ ಇದರ ಪೈಕಿ ನಮ್ದು ಎರಡನೇ ಮೂರನೇ ಸ್ಥಾನದಲ್ಲಿ ನಮ್ಮ ರಾಜ್ಯನೂ ಕೂಡ ಬರುತ್ತೆ. ಎರಡು ಸಾವಿರದ ಎರಡ್ನೂರು ಅಂದ್ರೆ ಹೆಚ್ಚಳ ಆದಂಗೆನೆ ಇದು ಒಂಥರ ನಮ್ಮ ರಾಜ್ಯಕ್ಕೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೇಂದ್ರ ಸರ್ಕಾರ, ಮೋದಿ ಸರ್ಕಾರ ಕೊಟ್ಟಿದೆ ಅಂತ ಹೇಳ್ಬೋದು. ಹಾಗಾದ್ರೆ ಈಗಾಗಲೇ ಪಿಂಚಣಿಯನ್ನ ಪಡ್ಕೊಳ್ತಾ ಇರುವಂತವರಿಗೆ ಆಟೋಮೆಟಿಕ್ ಆಗಿ ಹೆಚ್ಚಳ ಆಗತ್ತೆ. ಆದ್ರೆ ನೀವು ಒಂದ್ ಕೆಲಸ ಮಾಡ್ಬೇಕಾಗತ್ತೆ, ಅದು ಏನು ಅನ್ನುವಂಥದ್ದನ್ನ ನಾನು ಹೇಳ್ತೀನಿ. ಈಗ ಯಾರು ಅರ್ಜಿಯನ್ನ ಹೊಸದಾಗಿ ಸಲ್ಲಿಸೋರು ಇರ್ತೀರಿ ಮತ್ತೆ ಯಾರಿಗೆ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ ಅನ್ನುವಂಥದ್ದನ್ನ ಹೇಳ್ತೀನಿ. ಇಲ್ಲಿ ನೋಡಿ, ಅರ್ಜಿಯನ್ನ ಯಾರು ಹೊಸದಾಗಿ ಸಲ್ಲಿಸ್ತಾ ಇರ್ತೀರಿ ಅವ್ರು ಏನೇನ್ ಮಾಡ್ಬೇಕಂದ್ರೆ ಡಾಕ್ಯುಮೆಂಟ್ಸ್ ಗಳನ್ನ ನೋಡ್ಕೊಳ್ಳಿ. ಆ ಪತಿಯ ಮರಣ ಪ್ರಮಾಣ ಪತ್ರ, ಇದು ಯಾರಿಗೆ ಸಿಗ್ತಾ ಇದೆ ಅಂದ್ರೆ ಪಿಂಚಣಿ ಹೆಚ್ಚಳ ಯಾರೋ ಮಹಿಳೆಯರ ಗಂಡಂದಿರು ತೀರಿ ಹೋಗಿರ್ತಾರೆ, ಮರಣ ಹೊಂದಿರ್ತಾರೆ, ಅಂತಹ ಮಹಿಳೆಯರಿಗೆ ಮಾತ್ರ ಈ ಒಂದು ಪಿಂಚಣಿ ಸೌಲಭ್ಯ ಹೆಚ್ಚಳ ಆಗ್ತಕ್ಕಂಥದ್ದು. ಬೇರೆ ಬೇರೆ ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಆಗಿರ್ಲಿ ಅಥವಾ ಅರವತ್ತು ವರ್ಷ ಒಳಗೆ ಇರ್ಲಿ, ನಿಮ್ಮ ಗಂಡಂದಿರು ತೀರಿ ಹೋಗಿದ್ರೆ ನಿಮಗೆ ಡೆಫಿನೆಟ್ಲಿ ಒಂದು ಪಿಂಚಣಿ ಸಿಗತ್ತೆ. ಇನ್ನು ವಯಸ್ಕರರು ಗಂಡಸರಿಗೆ ಸಿಗೋದಿಲ್ಲ, ಈ ಕಡೆ ಯಾರು ಅಂಗವೈಕಲ್ಯತೆಯನ್ನು ಹೊಂದಿರ್ತಾರೆ ಅವ್ರಿಗೆ ಸಿಗೋದಿಲ್ಲ, ಅದರ ಆಧಾರದ ಮೇಲೆ ಸಿಗೋದಿಲ್ಲ. ಯಾರು ಗಂಡಂದಿರು ತೀರಿ ಹೋಗಿರ್ತಾರೆ ಮಹಿಳೆಯರು, ಅವರಿಗೆ ಮಾತ್ರ ಈ ಒಂದು ಹಣ ಸಿಗ್ತಾ ಇದೆ, ಈ ಒಂದು ಹಣ ಹೆಚ್ಚಳ ಆಗ್ತಕ್ಕಂಥದ್ದು. ಸೊ ಹಾಗಾದ್ರೆ ನೀವು ಅರ್ಜಿಯನ್ನ ಹೊಸದಾಗಿ ಅರ್ಜಿಯನ್ನ ಸಲ್ಲಿಸೋರಿದ್ರೆ ಅಂತವ್ರು ಏನ್ ಮಾಡ್ಬೇಕಂದ್ರೆ ಪತಿಯ ಮರಣ ಪ್ರಮಾಣ ಪತ್ರ, ಆಧಾರ್ ಕಾರ್ಡ್ ಅನ್ನ ತೆಗೆದುಕೊಳ್ಬೇಕು, ರೇಷನ್ ಕಾರ್ಡ್ ಅನ್ನ ತೆಗೆದುಕೊಳ್ಬೇಕು, ವೋಟರ್ I D ಅನ್ನ ತೆಗೆದುಕೊಳ್ಬೇಕು, ಬ್ಯಾಂಕ್ ಪಾಸ್ಬುಕ್ ಅನ್ನ ತೆಗೆದುಕೊಳ್ಬೇಕು. ಅದೇ ರೀತಿಯಾಗಿ ವಯಸ್ಸಿನ ಮತ್ತು ಆದಾಯ ಪ್ರಮಾಣ ಪತ್ರವನ್ನ ತೆಗೆದುಕೊಳ್ಬೇಕಾಗತ್ತೆ. ಆದಾಯ ಇನ್ಕಮ್ ಕಾಸ್ಟ್ ಇನ್ಕಮ್ ತೆಗೆದುಕೊಂಡು ಹೋದ್ರೆ ನಿಮ್ಮ ಆದಾಯವನ್ನ ಕೂಡ ಚೆಕ್ ಮಾಡ್ಕೊಳ್ತಾರೆ. ಅದೇ ರೀತಿಯಾಗಿ ಜಾತಿ ಪ್ರಮಾಣ ಪತ್ರವನ್ನ ತೆಗೆದುಕೊಳ್ಬೇಕು, ಪಾಸ್ಪೋರ್ಟ್ ಸೈಜ್ ಫೋಟೋವನ್ನ ತೆಗೆದುಕೊಳ್ಬೇಕು, ಮೊಬೈಲ್ ಸಂಖ್ಯೆಯನ್ನ ತೆಗೆದುಕೊಳ್ಬೇಕು. ಆ ಮೊಬೈಲ್ ಸಂಖ್ಯೆಗೆ ಆಧಾರ್ ಕಾರ್ಡ್ ಲಿಂಕ್ ಇರಬೇಕು, ರೇಷನ್ ಕಾರ್ಡ್ ಲಿಂಕ್ ಇರಬೇಕು, ಬ್ಯಾಂಕ್ ಪಾಸ್ಬುಕ್ ಲಿಂಕ್ ಇರಬೇಕು. ಈ ರೀತಿ ಒಂದಕ್ಕೊಂದು ಅಟ್ಯಾಚ್ ಇದ್ರೆ ಮಾತ್ರ ನಿಮಗೆ ಹಣ ಜಮಾ ಆಗತ್ತೆ. ಇಲ್ಲಪ್ಪ ಅಂದ್ರೆ ಡೆಫಿನೆಟ್ಲಿ ಯಾವ ಕಾರಣಕ್ಕೂ ಕೂಡ ನಿಮ್ಗೆ ಹಣ ಜಮಾ ಆಗಲ್ಲ. ಅದನ್ನು ಮೊದಲು ಕೆಲಸ ಮಾಡ್ಕೊಳ್ಳಿ, ನಂತರ ಅರ್ಜಿ ಸಲ್ಲಿಸ್ಲಿಕ್ಕೆ ಹೋಗಿ. ಇನ್ನು ಮೊಬೈಲ್ ನಂಬರ್ ಅನ್ನ ಹೇಳಿದೀನಿ. ಇನ್ನು ಶಾಶ್ವತ ವಾಸಸ್ಥಳ ಪ್ರಮಾಣ ಪತ್ರ, ನೀವು ನಮ್ಮ ಕರ್ನಾಟಕ ರಾಜ್ಯದಲ್ಲಿನೇ ಇದಿರ್ತೀರಿ, ಇದುವರೆಗೂ ಕೂಡ ಇಲ್ಲೇ ಇದ್ರಿ, ಇನ್ನು ಮುಂದೆನೂ ಕೂಡ ಇಲ್ಲೇ ಇರ್ತೀರಿ ಅನ್ನೋ ಹಾಗೆ ಪ್ರಮಾಣ ಪತ್ರವನ್ನ ಕೊಡ್ಬೇಕು. ವಾಸಸ್ಥಳ ಪ್ರಮಾಣ ಪತ್ರ ಕೊಟ್ಟೋದ್ರೆ ಡೆಫಿನೆಟ್ಲಿ ನಿಮಗೆ ಅರ್ಜಿ ಸಲ್ಲಿಸ್ಕೊಡ್ತಾರೆ. ಹಾಗಾದ್ರೆ ಅರ್ಜಿ ಸಲ್ಲಿಸ್ಲಿಕ್ಕೆ ನಾವ್ ಎಲ್ಲಿ ಹೋಗ್ಬೇಕು? ಇದು ಮುಖ್ಯವಾಗಿರುವಂತದ್ದು. ನಾಡ ಕಚೇರಿಗೆ ಹೋಗ್ಬೇಕಾಗತ್ತೆ. ನಮ್ಮ ತಾಲೂಕಿನಲ್ಲಿರುವಂತಹ ನಾಡ ಕಚೇರಿಗೆ ಹೋಗಿ ನೀವು ಏನ್ ಮಾಡ್ಬೇಕು, ಈ ಒಂದು ಡಾಕ್ಯುಮೆಂಟ್ಸ್ ಗಳನ್ನ ತೆಗೆದುಕೊಂಡು ಹೋಗಿ ಅರ್ಜಿಯನ್ನ ಸಲ್ಲಿಸಬಹುದಾಗಿರತ್ತೆ. ಇದು ಬೇರೆ ಯಾರಿಗೂ ಕೂಡ ಸಿಗೋದಿಲ್ಲ ಪಿಂಚಣಿ, ವಿಧವಾ ಮಹಿಳೆಯರಿಗೆ ಮಾತ್ರ ಸಿಗ್ತಕ್ಕಂಥದ್ದು, ವಿಧವಾ ಮಹಿಳೆಯರಿಗೆ ಹೆಚ್ಚಳ ಆಗ್ತಕ್ಕಂಥದ್ದು. ಇನ್ನು ನೀವು ಕೇಳ್ಬೋದು, ನಮಗೂ ಕೂಡ ಹೆಚ್ಚಳ ಮಾಡ್ಬೇಕಲ್ವಾ, ನಾವು ಅರವತ್ತು ವರ್ಷ ಮೇಲ್ಪಟ್ಟ ಅದಿರ್ವಿ, ಅದೇ ರೀತಿಯಾಗಿ ನಮ್ಮ ಅಂಗವೈಕಲ್ಯತೆ ಇದೆ, ಸೊ ನಮಗೂ ಕೂಡ ಹೆಚ್ಚಳ ಮಾಡ್ಬೇಕಲ್ಲ ಅಂತ ನೀವು ಕೇಳ್ಬೋದು. ವೀಕ್ಷಕರೇ, ಇಲ್ಲಿ ಒಂದು ವಿಷಯ, ಎಲ್ಲರಿಗೂ ಕೂಡ ಹೆಚ್ಚಳ ಮಾಡ್ತಾ ಹೋದ್ರೆ ನಮ್ಮ ರಾಜ್ಯ ಸರ್ಕಾರಕ್ಕೆ ಬಂದಿರುವಂತಹ ಪರಿಸ್ಥಿತಿ ಕೇಂದ್ರ ಸರ್ಕಾರಕ್ಕೂ ಕೂಡ ಹೆಚ್ಚಳ ಆಗ್ಬಿಡುತ್ತೆ. ಯಾಕಂದ್ರೆ ಇಲ್ಲಿ ನೋಡಿ ನಮ್ಮ ಆರ್ಥಿಕ ಪರಿಸ್ಥಿತಿ ಯಾವ ರೀತಿಯಾಗಿ ಹದಗೆಟ್ಟಿದೆ. ಇನ್ನೇನು ನಮ್ ಸ್ವಲ್ಪ ತಿಂಗಳಲ್ಲಿನೇ ನಮ್ಮ ದೇಶದಲ್ಲಿನೇ ಸಾಲ ಸೂಲ ರಾಜ್ಯ ಯಾವ್ದಪ್ಪ ಅಂದ್ರೆ ನಮ್ಮ ಕರ್ನಾಟಕ ರಾಜ್ಯ ಅನ್ಸ್ಕೊಳ್ಳುವಂತಹ ನಿಟ್ಟಿನಲ್ಲಿ ಸರ್ಕಾರ ಸಾಕ್ತಾ ಇರುವಂತದ್ದು. ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟು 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 ಎಲ್ಲ ಯೋಜನೆಗಳಲ್ಲಿರುವಂತಹ ದುಡ್ಡನ್ನ ಈ ಒಂದು ಗ್ಯಾರಂಟಿ ಯೋಜನೆಗಳಲ್ಲಿ ಹಾಕ್ತಾ ಇರುವಂತದ್ದು. ಈ ರೀತಿ ಮಾಡ್ತಾ ಇದ್ರೆ ಮಕ್ಕಳಿಗೆ ಸ್ಕಾಲರ್ಶಿಪ್ ಹೋಗ್ತಾ ಇಲ್ಲ, ವಿದ್ಯಾರ್ಥಿಗಳಿಗೆ ಯಾವ ಒಬ್ರಿಗೂ ಕೂಡ ಸ್ಕಾಲರ್ಶಿಪ್ ಹೋಗ್ತಾ ಇಲ್ಲ, ಬಡ ವಿದ್ಯಾರ್ಥಿಗಳಿರ್ತಾರೆ. ಸೊ ಅವ್ರೇನ್ ಮಾಡ್ಬೇಕು? ಒಬ್ಬೊಬ್ಬರಿಗೆ ಗೃಹಲಕ್ಷ್ಮಿ ಯೋಜನೆನೇ ಹೋಗ್ತಾ ಇಲ್ಲ, ಎಲ್ಲಾನು ಬಿಡಿ, ಬೇರೆ ಬೇರೆ ಅಭಿವೃದ್ಧಿ ಬಿಡಿ, ಗ್ಯಾರಂಟಿ ಯೋಜನೆಗಳನ್ನ ಬಿಡಿ. ಸೊ ಹೋಗ್ಲಿ, ಈ ಒಂದು ಗ್ಯಾರಂಟಿ ಯೋಜನೆಗಳಲ್ಲಿ ಗೃಹಲಕ್ಷ್ಮಿ ಯೋಜನೆ ಮುಖ್ಯವಾಗಿ ನಂಬಿಕೊಂಡು ಬಾಳ್ತಾ ಇರುವಂತಹ ಮಹಿಳೆಯರಿಗೆ ಹಣನೇ ಸಿಗ್ತಾ ಇಲ್ಲ ಅಂದ್ರೆ ಈ ಕಡೆ ಬೆಲೆಗಳ ಹೆಚ್ಚಳ, ಈ ಕಡೆ ಎಲ್ಲಾ ರೀತಿ ಬೆಲೆಗಳು ಹೆಚ್ಚಳ ಆಗ್ತಾ ಇದೆ, ಈ ಕಡೆ ಹಣ ಕೊಡ್ತಕ್ಕಂತ ಹಣ ಸಿಗ್ತಾ ಇಲ್ಲಪ್ಪ ಅಂದ್ರೆ ಜನರು ಎಲ್ಲಿ ಹೋಗ್ಬೇಕು, ಯಾರಿಗೆ ಕೇಳಬೇಕು? ಇದನ್ನೆಲ್ಲ ವಿಚಾರ ಮಾಡಿದ್ರೆ ಗ್ಯಾರಂಟಿ ಯೋಜನೆಗಳನ್ನ ಬಂದ್ ಮಾಡುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇದೆ. ಆದ್ರೆ ಬಂದ್ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಸೊ ಟೋಟಲಿ ಈಗ ಜನರಿಂದ ಅಭಿಪ್ರಾಯ, ವಿರೋಧ ಪಕ್ಷದ ನಾಯಕರಿಂದ ಅಭಿಪ್ರಾಯ ಏನ್ ಬರ್ತಾ ಇದೆ ಅಂದ್ರೆ ಆದಷ್ಟು ಈ ಒಂದು ಗೃಹಲಕ್ಷ್ಮಿ ಯೋಜನೆಯನ್ನ ಹೊರತುಪಡಿಸಿ ಎಲ್ಲ ಯೋಜನೆಗಳನ್ನ ಬಂದ್ ಮಾಡಿ ಅನ್ನುವಂತಹ ಅನಿಸಿಕೆ ಬರ್ತಾ ಇದೆ. ಹೌದು, ಈಗ ನಮ್ಮ ಒಂದು ಅಭಿಪ್ರಾಯ ಕೂಡ ಅದಾಗಿರುತ್ತೆ. ಬೇರೆ ಬೇರೆ ಯೋಜನೆಗಳಿಂದ ಸರ್ಕಾರಕ್ಕೆ ಇನ್ಕಮ್ ಹೋಗ್ತಾ ಇರುತ್ತೆ, ಅವುಗಳನ್ನ ಬಂದ್ ಮಾಡಿ ಯೋಜನೆಗಳನ್ನ ಫ್ರೀ ಆಗಿ ಕೊಡ್ತಾ ಹೋದ್ರೆ ಸರ್ಕಾರದ ಆರ್ಥಿಕ ಪರಿಸ್ಥಿತಿಗೆ ಹೊಡೆತ ಬೀಳುವಂತದ್ದು ನಿಜ. ಮತ್ತೆ ಸರ್ಕಾರ ಏನ್ ಮಾಡುತ್ತೆ, ನಮ್ಮಿಂದಾನೇ ಆ ಒಂದು ದುಡ್ಡನ್ನ ವಸೂಲಿ ಮಾಡುತ್ತೆ, ನಮ್ಮಿಂದಾನೇ ಸರ್ಕಾರವನ್ನ ನಡೆಸುತ್ತೆ, ನಮ್ಮ ಹಣವನ್ನ ನಮ್ಗೆ ಕೊಡ್ಲಿಕ್ಕೆ ಟ್ರೈ ಮಾಡತ್ತೆ. ಈ ರೀತಿ ಸರ್ಕಾರ ನಡೆಸುತ್ತೆ. ಇದಕ್ಕೋಸ್ಕರ ನಮ್ಗೆ ಎಷ್ಟು ಕೊಡ್ಬೇಕು ಅಷ್ಟೇ ಕೊಟ್ರೆ ಚೆನ್ನ ಅನ್ನುವಂಥದ್ದು ಅರ್ಥ ಮಾಡ್ಕೊಳ್ಬೇಕು ಸರ್ಕಾರ. ಅದನ್ನ ಬಿಡಿ ಹೋಗ್ಲಿಕ್ಕ ವಯಸ್ಸಿನ ನೋಡಿ, ಅದಕ್ಕೆ ಬೇರೆ ಬೇರೆದವರು ಎಲ್ರಿಗೂ ಕೂಡ ನಮಗೂ ಬೇಕಂತ ಕಾಯ್ತಾ ಇರ್ತೀರಿ. ಕೇಂದ್ರ ಸರ್ಕಾರವು ಕೂಡ ಆರ್ಥಿಕ ಪರಿಸ್ಥಿತಿಯನ್ನ ಹದಗೆಡ್ಸ್ಕೊಳ್ಳೋದು ಬೇಡ, ಹಂತ ಹಂತವಾಗಿ ಕೊಡ್ಬೇಕಾಗತ್ತೆ. ಯಾಕಂದ್ರೆ ಇದು ನಮ್ಮ ರಾಜ್ಯಕ್ಕೆ ಮಾತ್ರ ಸೀಮಿತವಾಗಿರೋದಲ್ಲ, ಕೇಂದ್ರ ಸರ್ಕಾರ ಇಡೀ ದೇಶದಾದಂತಹ ಎಲ್ಲ ರಾಜ್ಯಗಳಿಗೂ ಕೂಡ ಕೊಡ್ಬೇಕಾಗತ್ತೆ. ಈಗ ನಮಗಷ್ಟೇ ಕೊಟ್ರೆ ಪ್ರತಿ ರಾಜ್ಯದವ್ರಿಗೂ ಕೂಡ ಕೊಡ್ಬೇಕಲ್ವಾ? ಸೊ ಅದಕ್ಕೋಸ್ಕರ ಹಂತ ಹಂತವಾಗಿ ಎಲ್ಲ ರಾಜ್ಯಗಳಿಗೆ, ಎಲ್ಲ ರಾಜ್ಯಗಳಲ್ಲಿರುವಂತಹ ವಿಧವಾ ಮಹಿಳೆಯರಿಗೆ ಇನ್ನು ಈಗ ಬರೀ ಏಳು ರಾಜ್ಯಗಳನ್ನ ಹೇಳಿದ್ದಾರೆ, ಇನ್ನು ಹಲವಾರು ರಾಜ್ಯಗಳನ್ನ ಮತ್ತೆ ಅದ್ರೊಳಗೆ ಆಡ್ ಮಾಡ್ಕೊಳ್ತಾರೆ. ಇದು ಸಕ್ಸಸ್ಫುಲ್ ಆಯ್ತಂದ್ರೆ ಮತ್ತೆ ಬೇರೆ ಬೇರೆ ರಾಜ್ಯಗಳನ್ನ ಆಡ್ ಮಾಡ್ಕೊಂಡು ಅಲ್ಲಿರುವಂತಹ ಮಹಿಳೆಯರಿಗೂ ಕೂಡ ಹಣ ಸಿಗುವಂತಹ ವ್ಯವಸ್ಥೆಯನ್ನ ಸರ್ಕಾರ ಮಾಡತ್ತೆ. ಸೊ ನೋಡಿ, ಇದ್ರ ಬಗ್ಗೆ ಇಷ್ಟು ಅಪ್ಡೇಟ್ ಸಿಕ್ಕಿತ್ತು. ಇನ್ನು ಯಾರ್ಯಾರು ಅರ್ಜಿಯನ್ನ ಸಲ್ಲಿಸ್ಬಿಟ್ಟು ಈಗಾಗಲೇ ವಿಧವಾ ವೇತನವನ್ನ ಪಡ್ಕೊಳ್ತಾ ಇದ್ದೀರಿ, ವಿಧವಾ ಪಿಂಚಣಿಯನ್ನ ಪಡ್ಕೊಳ್ತಾ ಇರಿ, ಅದ್ ಆಟೋಮೆಟಿಕ್ ಆಗಿ ನಿಮಗೆ ಹಣ ಸಿಗ್ತಾನೆ ಇರತ್ತೆ, ಹೆಚ್ಚಳ ಆಗ್ತದೆ. ಒಂದು ವೇಳೆ ನಿಮ್ಗೆ ಹೆಚ್ಚಳ ಆಗಿ ಹಣ ಬರ್ತಾ ಇಲ್ಲಪ್ಪ ಅಂದ್ರೆ ನೀವೇನ್ ಮಾಡ್ಬೇಕು, ಜೀವಿತ ಪ್ರಮಾಣ ಪತ್ರವನ್ನ, ಈಗ ವಯಸ್ಕರರು ಇರ್ತೀರಿ, ಅರವತ್ತು ವರ್ಷ ಮೇಲ್ಪಟ್ಟವರು ಕೂಡ ಇರ್ತೀರಿ ವಿಧವೆಯರು. ಸೊ ನೀವೇನ್ ಮಾಡ್ಬೇಕು, ನಿಮ್ಮ ಜೀವಿತ ಪ್ರಮಾಣ ಪತ್ರವನ್ನ ನೀವು ಬದುಕಿದ್ದೀರಾ ಅನ್ನುವಂಥದ್ದನ್ನ ಸರ್ಕಾರಕ್ಕೆ ಕನ್ಫರ್ಮ್ ಮಾಡ್ಬೇಕು. ಯಾವ ಬ್ಯಾಂಕಿನಲ್ಲಿ ನೀವು ಪಿಂಚಣಿಯನ್ನ ಪಡಿತಾ ಇರ್ತೀರಿ ಆ ಬ್ಯಾಂಕಿಗೆ ಹೋಗಿ ನಿಮ್ಮ ಜೀವಿತ ಪ್ರಮಾಣ ಪತ್ರವನ್ನ ಕೊಡ್ಬೇಕಾಗತ್ತೆ, ಸಬ್ಮಿಟ್ ಮಾಡ್ಬೇಕಾಗತ್ತೆ.
ಅಲ್ಲಿ ಬ್ಯಾಂಕ್ ಗಳಲ್ಲಿರುವಂತಹ ಅಧಿಕಾರಿಗಳಿಗೆ ಕೇಳಿ ಎಲ್ಲಿ ಸಬ್ಮಿಟ್ ಮಾಡ್ಬೇಕಂತ ಅವ್ರು ಹೇಳ್ತಾರೆ. ಆ ಕೌಂಟರ್ ನಲ್ಲಿ ಸಬ್ಮಿಟ್ ಮಾಡಿದ್ರೆ ಡೆಫಿನೆಟ್ಲಿ ನಿಮ್ಮ ಒಂದು ಜೀವಿತ ಪ್ರಮಾಣ ಪತ್ರ ಮೇಲೆ ಸರ್ಕಾರಕ್ಕೆ ಸಬ್ಮಿಟ್ ಆಗತ್ತೆ. ಅಲ್ಲಿಂದ ಬ್ಯಾಂಕ್ ದವರು ಅಪ್ಡೇಟ್ ಮಾಡ್ತಾರೆ. ಅವಾಗ ನಿಮಗೆ ಸಿಗ್ತಕ್ಕಂತಹ ಮತ್ತೆ ಈ ಒಂದು ಪಿಂಚಣಿಯನ್ನ ಸಂಪೂರ್ಣವಾಗಿ ಸಿಗ್ತಾ ಇರತ್ತೆ. ಯಾರಿಗೆ ಪಿಂಚಣಿ ಸ್ಟಾಪ್ ಆಗಿರುತ್ತೆ ಅವರು ಕೂಡ ಈ ಒಂದು ಕೆಲಸವನ್ನ ಮಾಡ್ಕೊಂಡು ಹಣವನ್ನ ಪಡ್ಕೊಳ್ಬಹುದಾಗಿರತ್ತೆ. ಸೊ ನೋಡಿ, ಇಷ್ಟು ಲೇಟೆಸ್ಟ್ ಆಗಿ ಅಪ್ಡೇಟ್ ಬಂದು ತಿಳಿಸ್ತಿದ್ದೀನಿ. ನಿಮಗೆ ಏನಾದ್ರೂ ಕ್ವಶನ್ಸ್ ಗಳು ಕೇಳಿದಿದ್ರೆ ಈ ಒಂದು ಯೋಜನೆ ಅಷ್ಟೇ ಅಲ್ಲ, ಬೇರೆ ಬೇರೆಗಳ ಸ್ಕೀಮ್ಸ್ ಗಳ ಬಗ್ಗೆ ಮಾಹಿತಿ ಬೇಕಾಗಿದ್ರು ಸಹಿತ ಡಿಸ್ಕ್ರಿಪ್ಷನ್ ಅಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಕೊಟ್ಟಿರ್ತೀನಿ. ಅಲ್ಲಿಂದ ಡೆಫಿನೆಟ್ಲಿ ನನಗೆ ಮೆಸೇಜ್ ಮಾಡಿ, ನಾನು ಖಂಡಿತವಾಗ್ಲೂ ರಿಪ್ಲೈ ಕೊಡ್ತೀನಿ. ಆ ಏನೇನಿದೆ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಡ್ತೀನಿ. ಅದೇ ರೀತಿಯಾಗಿ ಬಹಳಷ್ಟು ಜನ ಒಂದೇ ವಿಷಯದ ಬಗ್ಗೆ ಚರ್ಚೆ ಮಾಡಿದ್ರೆ ಕೇಳಿದ್ರೆ ನಾನು ಮತ್ತೊಂದು ವಿಡಿಯೋದಲ್ಲಿ ಅದ್ರ ಬಗ್ಗೆ ಡೀಟೇಲ್ ಆಗಿ ವಿವರಣೆಯನ್ನ ಕೊಡ್ತೀನಿ. ಎಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.